ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು ವಿಶ್ವಗುರು ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಬಸವನಾಡು Anubhava mantapa Basava ಕಲ್ಯಾಣದಿಂದ ಇಡೀ ಭಾರತೀಯರೆಲ್ಲರಿಗೂ ಈ ಸಾಯಂಕಾಲದ ಶರಣು. ಒಂದು ಅಣ್ಣ ಬಸವಣ್ಣನವರ ವಚನ. ಅಂಗದ ಇಚ್ಛೆಗೆ ಮದ್ಯ ಮಾಂಸ ತಿಂಬುವರು, ಈ ಕಣ್ಣುಗಳ ಇಚ್ಛೆಗೆ ಪರವಧುವನ್ನ ಎರೆವರು. ಲಿಂಗ ಲಾಂಛನ ದಾರಿಯಾದಲ್ಲಿ ಫಲವೇನಯ್ಯ? ಈ ಲಿಂಗ ಪಥವ ತಪ್ಪಿ ನಡೆದರೆ, ಜಂಗಮ ಮುಖದಿಂದ ನಿಂದೆ ಬಂದರೆ, ಕೊಂಡ ಮಾರಿಂಗೆ ಹೋಗುವುದು ತಪ್ಪದು ತಪ್ಪದು ಕೂಡಲ ಸಂಗಮ ದೇವ. इस वचन का भावार्थ क्या होता है? देश के अंदर ये शराब का बिक्री बहुत हो चुका है, वो सारे लोगों को मालूम है। लेकिन गवर्नमेंट को ज़्यादा ये बंद करो बोल के बोलने से ज़्यादा क्या अच्छा होता है, एक मिसाल देता हूँ मैं। 12वीं शताब्दी में का एक किताब पढ़ा हूँ मैं, एक शरण का, उनका नाम था ಹೆಂಡದ ಮಾರಯ್ಯ. ಅವರ ಹೆಸರು ಹೆಂಡದ ಮಾರಯ್ಯ. ಅವರ ವ್ಯಾಪಾರ ಏನಪ್ಪ ಅಂದರೆ ಇದೇ ಸರಾಯಿ ಮಾರಾಟ ಮಾಡ್ತಕ್ಕಂಥದ್ದು. ಬಸವಣ್ಣನವರ Anubhava mantapa ಪ್ರಾರಂಭವಾಗುವುದಕ್ಕಿಂತ ಮುಂಚೆ ಇಲ್ಲಿ ಆವಾಗಲೂ ಕೂಡ 900 ವರ್ಷಗಳಿಂದ ಕುಡುಕರು ಇದ್ದರಂತೆ ಭಾಳ ಜನ. ಆದರೆ ಆ ಹೆಂಡದ ಮಾರಯ್ಯನವರು ಒಂದು ದಿವಸ ಬಸವಣ್ಣನವರ ಅನುಭವ ಮಂಟಪಕ್ಕೆ ಹೋಗಿ ಅಲ್ಲಿಂದ ಮನುಷ್ಯನ ಒಂದು ಹ್ಯಾಬಿಟ್, ಕೆಟ್ಟ ಚಟಗಳು, ಕೆಟ್ಟ ಆಚರಣೆಗಳು, ಕೆಟ್ಟ ವಿಚಾರಗಳು ಎಲ್ಲವನ್ನು ಕೇಳಿ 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 ಅವನ ಅಂಗಡಿಗೆ ಬರ್ತಕ್ಕಂಥ ಸರಾಯಿ ಕುಡಿಯಲು ಬರ್ತಕ್ಕಂಥ ಜನರಿಗೆ ಮೊದಲು ಅವ ಸಾರಾಯಿ ಅಂಗಡಿಯಲ್ಲಿ ಸಾರಾಯಿ ಇಟ್ಟು ಮಾರ್ತಕ್ಕಿಂತ ಮುಂಚೆ ಎಷ್ಟು ಲಾಭ ಬಂತು ಅಷ್ಟು ಸಂತೋಷ ಪಡ್ತಾ ಇದ್ದನು. ಆ ನಂತರ ಅದೇ ಹೆಂಡದ ಮಾರಯ್ಯ ಬಸವಣ್ಣನವರ ಅನುಭವ ಮಂಟಪದಲ್ಲಿ ಭಾಗಿಯಾದ ನಂತರ ಪರಿವರ್ತನೆ ಆಗಿ ಒಂದೇ ಸಲ ಅಂಗಡಿ ಮುಚ್ಚಲಾರ್ದೇ ಪ್ರತಿನಿತ್ಯ ಅವನ ಹತ್ತಿರ ಕುಡಿಯಲಿಕ್ಕೆ ಹೋಗ್ತಕ್ಕಂಥವ್ರನ್ನು, ಇದು ಬೇಡಪ್ಪ, ಇದು ನಿನ್ನ ಶರೀರದಲ್ಲಿ ವಿಷವಾಗುತ್ತದೆ, ನಿನ್ನ ಕುಟುಂಬ ಹಾಳಾಗುತ್ತದೆ, ನಿನ್ನ ಆರೋಗ್ಯ ಹಾಳಾಗುತ್ತದೆ ಅಂತೇಳಿ ಸ್ವಲ್ಪ ಸ್ವಲ್ಪ ಹೆಚ್ಚಿಗೆ ಕುಡಿತಕ್ಕಂಥವ್ರನ್ನು ಕಡಿಮೆ ಮಾಡಿಸಿ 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 ಕುಡುಕರ ಸಂಖ್ಯೆಯನ್ನೇ ಕಡಿಮೆ ಮಾಡಿ ಆ ಹೆಂಡದ ಮಾರಯ್ಯನವರು ಬಸವಣ್ಣನವರ ಅನುಭವ ನಮ್ಮ ಮಂಟಪದಲ್ಲಿ ಭಾಗಿಯಾಗಿ ಮಹಾನ್ ದೊಡ್ಡ ಶರಣರಾಗಿದ್ದಾರೆ. ಅವರು ಕೂಡ ವಚನಗಳನ್ನು ಬರೆದಿದ್ದಾರೆ. ಈ ರೀತಿಯಾಗಿ ಸರಾಯಿ ಅಂಗಡಿಯನ್ನೇ ಸ್ವಂತ ಮಾರಾಟ ಮಾಡ್ತಕ್ಕಂಥವರೇ ಮುಚ್ಚಿದರು. ಈಗಿನ ಕಾಲದಲ್ಲಿ ಕೂಡ ಈ ಬಸವಣ್ಣನವರ ಅನುಭವ ಮಂಟಪದ ಒಂದು ಅನುಭವದ ವಿಚಾರದ ಮೂಲಕ ತಿಳಿಸಪಡಿಸುವುದೇನೆಂದರೆ, ಇವತ್ತು ಬಹಳಷ್ಟು ಈ ಹೆಂಡ, ಈ ಸರಾಯಿ ಅಂಗಡಿಗಳೇನಿವೆಲ್ಲ, ಬಾರ, ವೈನ, ರೆಸ್ಟೋರೆಂಟ್ಗಳು, ಇವೆಲ್ಲದಲ್ಲಿಂದೇ ಹೆಚ್ಚಿಗೆ ಇನ್ಕಮ್ ಸರ್ಕಾರಕ್ಕೆ ಹೋಗ್ತದೆ ಅಂತ ಹೇಳ್ತಾ ಇರ್ತಾರೆ. ನಾನು ಕೂಡ ಭಾಳ ಸಲ ಅಂದೀನಿ. ಆದರೆ ಈ ಸರ್ಕಾರ ನಡೀತಕ್ಕಂಥದ್ದೇ ಇದ್ರ ಮೇಲೆ ಅಂತ ಹೇಳ್ತಾರೆ. ಆದರೆ ಕೆಲವರು ಬಹಳಷ್ಟು ಕುಡಿದು ಕುಡಿದು ಹಾಳಾಗುತ್ತಾರೆ, ಇನ್ನು ಕೆಲವರು ಕುಡಿದು ಕುಡಿಯಲಾರದಂತೆ ಇರ್ತಾರೆ. ನಾವೆಲ್ಲ ನಮ್ಮ ಜನರಿಗೆ ನಾನು ನೋಡಿದ್ದೀನಿ ಏನು. ಆ ಕಾರಣಕ್ಕಾಗಿ ನಾನು ಹೇಳೋದು ಇಷ್ಟೇ, ಈ ಬಸವಣ್ಣನವರ ಅನುಭವ ಮಂಟಪ ಯಾವ ರೀತಿ ಅವರು ಒಂದು ಜನರ ಸಮಸ್ಯೆಗಳನ್ನು ಬಗ್ಗೆ, ಅವರ ಕೆಟ್ಟ ದುಶ್ಚಟಗಳ ಬಗ್ಗೆ ಇವೆಲ್ಲ ಒಂಥರ ಬದಲಾವಣೆ ಮಾಡೋ ಸಲುವಾಗಿ ಅನುಭವ ಮಂಟಪ ಸ್ಥಾಪನೆ ಮಾಡಿದ್ರಲ್ಲ, ಆಗ ಅಂತಹದೇ ಒಂದು ಇವತ್ತು ಪ್ರತಿಯೊಂದು ತಾಲೂಕುಗಳಲ್ಲಿರ್ತಕ್ಕಂಥ ಒಂದು ಉದಾಹರಣೆಗೆ ಒಂದು ಬಸವ ಕಲ್ಯಾಣ ತಾಲೂಕದಲ್ಲಿ ಒಂದು 400 ಹಳ್ಳಿಗಳವ ಅಂತ ತಿಳ್ಕೊರಿ. ಈ 400 ಹಳ್ಳಿಗಳಲ್ಲಿ ಅಥವಾ 300 ಹಳ್ಳಿಗಳಿವೆ, ನಾನು ಅಷ್ಟು ಎಣಿಸಿಲ್ಲ. ಇವು ಕೆಲವು ಸೆಂಟ್ರಲ್ ಪ್ಲೇಸ್ಗಳಿರ್ತವೆ. ಸಪೋಸ್ ಈ ಕಡೆ ಮುಡುಬಿ, ಈ ಕಡೆ ಹುಲ್ಸೂರ, ಈ ಕಡೆ ಮಂಠಾಳ, ಈ ಕಡೆ ರಾಜಸ್ವರ, ಹೀಗೆ ಇನ್ನೂ ಇಂಥ ಒಂದು ಈ 4 ಆದಲ್ಲ, ಇನ್ನೂ 10-12 ಸ್ಥಳಗಳಲ್ಲಿ ಒಂದು ಅನುಭವ ಮಂಟಪ ಸ್ಥಾಪನೆ ಮಾಡಿದರೆ ಅವತ್ತಿನ ಯಾವ ರೀತಿ ಹೆಂಡದ ಮಾರಯ್ಯ ಆತನ ಅಂಗಡಿಯನ್ನೇ ಮುಚ್ಚಿದ. ಯಾಕಪ್ಪ ಅಂದರೆ ನಾನು ಪಾಪದ ಕೆಲಸ ಮಾಡ್ತಾಯಿದ್ದೀನಿ. ಅವನಿಗೆ ಯಾರೂ ರಾಜರು ಮಹಾರಾಜರು ನೀ ಸರಿ ಅಂಗಡಿ ಬಂದ್ ಮಾಡಪ್ಪ ಅಂತ ಯಾರೂ ಹೇಳಿಲ್ಲ. ಅವನಿಷ್ಟಕ್ಕೆ ಅವನೇ ಮುಚ್ಚಿ ಹಾಕನ್ ಪಾಪ. ಆ ಪುಸ್ತಕ ನಾನು ಓದಿದ್ದೇನೆ. ಅದೇ ಕಾರಣಕ್ಕಾಗಿ ನಾನು ಇವತ್ತು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ಕಾಲದಲ್ಲಿ ಇಂಥವೆಲ್ಲವೂ ಕೂಡ ಗುಟ್ಕಾ ಆಗಲಿ, ಈ ಬೀಡಿ ಸಿಗರೇಟ್ ಆಗಲಿ, ಯಾರೂ ಬಿಡೋಂದ್ರೆ ಬಿಡೋಂಗಿಲ್ಲ. ಒಂದು ಉದಾಹರಣೆ ಕೊಡ್ತೀನಿ ನಾನು. ಈಗ ನಮ್ಮ ಮನೆಯಲ್ಲಿ ಒಂದು ಚಿಕ್ಕ ಮಗು ಇದೆ, ಒಂದು 3 ವರ್ಷದ್ದು, 2.5 ವರ್ಷದ್ದು. ಅದಕ್ಕೆ ಏನೇ ಒಂದು ಕೈದಾಗ ಕೊಟ್ಟರೆ ಅದು ಚಾಕು ಇರಲಿ, ಮತ್ತೊಂದು ಮತ್ತೊಂದು ಅದಕ್ಕೆ ಹಾನಿ ಆಗ್ತದಪ್ಪ ಅಂತ ಹೇಳಿದ್ರೂ ಕೂಡ ಅದು ಬಿಡೋಂಗಿಲ್ಲ.
ಆ ಹುಡುಗನ ಕೈದಲ್ಲಿ ಅದನ್ನು ತೆಗೆದುಕೊಳ್ಬೇಕಾದರೆ ಅವನಿಗೆ ಇನ್ನೊಂದು ಬೇರೆ ಬೇರೆ ಒಂದು ಹಾನಿ ಆಗಲಾರ್ತಕ್ಕಂಥ ವಸ್ತು ಅವನ ಕೈದಲ್ಲಿ ಕೊಡಬೇಕಾಗುತ್ತದೆ. ಅದು ಕೊಟ್ಟಾಗ ಅದು ಬಿಡುತ್ತದೆ. ಹಾಗೆಯೇ ಇವೆಲ್ಲವೂ ಕೂಡ ಬದಲಾವಣೆ ಆಗಬೇಕಾಗಿದ್ದರೆ ಅನುಭವ ಮಂಟಪಗಳು ಸ್ಥಾಪನೆ ಆಗಬೇಕು, ಬಸವ ಮಂಟಪಗಳು ಸ್ಥಾಪನೆ ಆಗಬೇಕು. ಯಾಕೆಂದರೆ ಇದು ಜಾತಿ ರಹಿತ ಧರ್ಮವಿದೆ, ಇದು ಸರ್ವ ಸಮಾನತೆಯ ಧರ್ಮವಿದೆ, ಇದು ಸಕಲ ಜೀವಾತ್ಮರ ಲೇಸಿಗಾಗಿ ಹುಟ್ಟಿರ್ತಕ್ಕಂಥ ಅನುಭವ ಮಂಟಪ ಇದೆ, ಇದು ಜೀವಗಳಲ್ಲಿ ದೇವರನ್ನು ಕಾಣುವ ಧರ್ಮ ಇದೆ. ಇಂಥ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಒಂದೇ ಒಂದು ಯಾವುದಿದೆ ಅಂದರೆ, 12ನೇ ಶತಮಾನದ ನಮ್ಮ ಪ್ರಧಾನಮಂತ್ರಿ ಮಹಾತ್ಮ ಬಸವಣ್ಣನವರು ಒಂದು ಪರಿವರ್ತನೆ ಮಾಡಿರಲ್ಲ ಅನುಭವ ಮಂಟಪದ ಮೂಲಕ. ಅಂತಹ ಅನುಭವ ಮಂಟಪಗಳು ಆಗಲಿ ನಮ್ಮ ಬಸವ ಕಲ್ಯಾಣ ತಾಲೂಕದಲ್ಲೇ ಮೊದಲು ಮಾಡಬೇಕು. ಯಾರ್ಯಾರು ಸಮಾಜದ ಬಗ್ಗೆ ಕಳಕಳಿದೆಯಲ್ಲ, ಏನು ಕುಟುಂಬಗಳು ಹಾಳಾಗ್ತವೆ, ಅವರೆಲ್ಲರೂ ಮುಂದಾಗಿ ಇಂಥ ಒಂದು ಕಾರ್ಯ ಮಾಡಬೇಕು. ಈ ಗುಡಿ ಗುಂಡಾರಗಳ ಮೂಲಕ ಜನರು ಬಹಳಷ್ಟು ಅಜ್ಞಾನಿಗಳಾಗುತ್ತಾರೆ. ಆದರೆ ಅನುಭವ ಮಂಟಪದ ಮೂಲಕ ಬಸವಾದಿ ಶರಣರು ಜ್ಞಾನಿಗಳಾದರು, ಶರಣರಾದರು. ಅವರೆಲ್ಲರೂ ಯಾವ ಶರಣರು ಶಾಲೆ ಕಾಲೇಜುಗಳಿಗೆ ಹೋಗಿಲ್ಲ. ಆದರೂ ಕೂಡ ಬಸವಣ್ಣನವರು ಕನ್ನಡದಲ್ಲಿ ಬರೆಯುವುದನ್ನು ಕಲಿಸಿ ಅನುಭವದಿಂದ ವಚನಗಳನ್ನು ಬರೆದು ನುಡಿ ಮತ್ತು ನಡೆ ಒಂದಾಗಿಸಿಕೊಂಡು ಆ ಶರಣರು ಅಮರರಾಗಿ ಬದುಕಿದ್ದಾರೆ. ಅಂತಹ ವಾತಾವರಣ ಇವಾಗಲೂ ಕೂಡ ಮಾಡಲಿಕ್ಕೆ ಬರ್ತದೆ. ಆ ಕಾರಣಕ್ಕಾಗಿ ನಂದು ಕಳಕಳಿ ವಿನಂತಿ ಏನಪ್ಪ ಅಂದರೆ, ನಮ್ಮ ಬಸವ ಕಲ್ಯಾಣ ತಾಲೂಕಿನಿಂದಲೇ ಪ್ರಾರಂಭ ಆಗಬೇಕು. ಕನಿಷ್ಠ ಪಕ್ಷ ಒಂದು 10 ಹಳ್ಳಿಗಳನ್ನು ಚಾಯ್ಸ್ ಮಾಡಬೇಕು, ದೊಡ್ಡ ದೊಡ್ಡ ಹಳ್ಳಿಗಳು. ಅಲ್ಲಿ ಬಸವ ಮಂಟಪಗಳು, ಅನುಭವ ಮಂಟಪಗಳು ಪ್ರಾರಂಭವಾಗಬೇಕು. ವಾರಕ್ಕೊಂದು ಸಲ ಆದ್ರಾಗಲಿ, ಯಾವ ರೀತಿ ಕ್ರೈಸ್ತರು, ಮುಸಲ್ಮಾನರು ಅವರೇನು ಪ್ರಾರ್ಥನೆ ಮಾಡ್ತಾರೆ, ಕುರಾನ್ಗಳು ಓದ್ತಾರೆ, ಬೈಬಲ್ ಓದ್ತಾರೆ, ಹಾಗೆ ಬಸವಾದಿ ಶರಣರ ವಚನಗಳು ಅವು ಎಲ್ಲರಿಗೂ ಬೇಕಾಗಿವೆ. ಅಂತ ಒಂದು ಕಾರ್ಯ ಆಗಲಿ. ಅಲ್ಲಿ ಧ್ಯಾನ ಪ್ರಾರ್ಥನೆಗಳು ಮಾಡೋದ್ರ ಮೂಲಕ ನಾ ಗ್ಯಾರಂಟಿ ಬರ್ಕೊಡ್ತೀನಿ, ತನ್ನಷ್ಟಕ್ಕೆ ತಾನೇ ಈ ಹ್ಯಾಬಿಟ್ಗಳು ಹೋಗಲು ಸಾಧ್ಯವಿದೆ ಎಂದು ಹೇಳುತ್ತಾ, ಈ ವಿಡಿಯೋ ತಮ್ಮೆಲ್ಲರಿಗೂ ಮನಸ್ಸಿಗೆ ತಟ್ಟಿದೆ. ಆದರೆ ಏನು, ಇವತ್ತು ಭಾರತ ದೇಶದಲ್ಲಿರ್ತಕ್ಕಂಥ 145 ಕೋಟಿ ಜನಸಂಖ್ಯೆ ಇದೆ ಅಂತ ಹೇಳ್ತಾ ಇದ್ದಾರಲ್ಲ, ಅಂತ ಎಲ್ಲರಿಗೂ ತಲುಪುವ ಕಾರ್ಯ ಆಗಲಿ ಎಂದು ವಿನಂತಿಸಿಕೊಳ್ತಾ, ಸರ್ವರಿಗೂ ಮತ್ತೊಮ್ಮೆ ಬಸವನಾಡಿನಿಂದ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.